Spardha Tana YouTube ಚಾನಲ್ಗೆ ಸ್ವಾಗತ ಗೆಳೆಯರೇ. ಬಹು ಆಯ್ಕೆ ಮಾದರಿಯ ಪ್ರಶ್ನೋತ್ತರಕ್ಕೆ ಸ್ವಾಗತ. ಇಲ್ಲಿ ಬಹು ಆಯ್ಕೆ ಮಾದರಿಯ ಪ್ರಶ್ನೆ ಉತ್ತರಗಳು ಮುಂದುವರೆದ ಭಾಗ. 31ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಕೊಡವರ ಪ್ರಮುಖ ಹಬ್ಬವಾಗಿದೆ? ಕಂಸಾಳೆ, ವೀರಗಾಸೆ, ಹುತ್ತರಿ, ಚೌಡಿಕೆ. ಸರಿಯಾದ ಉತ್ತರ ಹುತ್ತರಿ. ಹುತ್ತರಿ ಹಾಡು ಅನ್ನುವಂಥದ್ದು ಕೊಡವರು ಆಚರಣೆ ಮಾಡ್ತಕ್ಕಂಥ ಒಂದು ಪ್ರಮುಖ ಹಬ್ಬವಾಗಿರುತ್ತೆ. ನಂತರ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆಯಾದ ವರ್ಷ 1913, 1914, 1915, 1916. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆಯಾದ ವರ್ಷ 1915. ನಂತರ ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾಲಯ CFTRI, Central Food Technological Research Institute ಈ ಕೆಳಗಿನ ಯಾವ ನಗರದಲ್ಲಿದೆ? ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಬೆಳಗಾವಿ. ಸರಿಯಾದ ಉತ್ತರ ಮೈಸೂರು. ನಂತರ ವಿಜಯನಗರ ಜಿಲ್ಲೆ ಅಸ್ತಿತ್ವಕ್ಕೆ ಬಂದ ವರ್ಷ 2021 ಅಕ್ಟೋಬರ್ 2, 2022 ಅಕ್ಟೋಬರ್ 2, 2023 ಅಕ್ಟೋಬರ್ 2, 2024 ಅಕ್ಟೋಬರ್ 2. ಸರಿಯಾದ ಉತ್ತರ 2021 ಅಕ್ಟೋಬರ್ 2. ನಂತರದ ಪ್ರಶ್ನೆ, ಈ ಕೆಳಗಿನ ಯಾವುದು ಬಹಮನಿ ಅರಸರ ರಾಜಧಾನಿಯಾಗಿತ್ತು? ಬೀದರ್, ಬಳ್ಳಾರಿ, ವಿಜಯನಗರ, ಕಲಬುರಗಿ. ಸರಿಯಾದ ಉತ್ತರ ಕಲಬುರಗಿ. ಕಲಬುರಗಿ ಅನ್ನುವಂಥದ್ದು ಬಹಮನಿ ಅರಸರ ರಾಜಧಾನಿಯಾಗಿತ್ತು. ನಂತರದ ಪ್ರಶ್ನೆ, ಹೈದರಾಬಾದ್ ಸಂಸ್ಥಾನವು ಭಾರತ ಗಣರಾಜ್ಯದಲ್ಲಿ ವಿಲೀನಗೊಂಡ ವರ್ಷ 1947, 1948, 1949, 1956. ಹೈದರಾಬಾದ್ ಸಂಸ್ಥಾನವು ಭಾರತ ಗಣರಾಜ್ಯದಲ್ಲಿ ವಿಲೀನಗೊಂಡ ವರ್ಷ 1948. ನಂತರ ರಜಾಕಾರರು ಅಂದರೆ ನಿಜಾಮನ ವಿಶೇಷಾಧಿಕಾರಿಗಳು, ನಿಜಾಂ ಸಂಸ್ಥಾನದ ದಂಡಾಧಿಕಾರಿಗಳು, ನಿಜಾಮನ ಖಾಸಗಿ ಸೈನ್ಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ನಿಜಾಮನ ಖಾಸಗಿ ಸೈನ್ಯ. ನಿಜಾಮ ರಜಾಕಾರರು ಎನ್ನುವಂತಹ ಒಂದು ಖಾಸಗಿ ಸೈನ್ಯವನ್ನು ಹೊಂದಿರ್ತಾರೆ. ನಂತರ ಹಮ್ದರ್ದ್ ರಾಷ್ಟ್ರೀಯ ಶಾಲೆ ಇರುವ ಸ್ಥಳ ಕೊಪ್ಪಳ, ರಾಯಚೂರು, ಬೆಳಗಾವಿ, ಗುಲ್ಬರ್ಗ. ಹಮ್ದರ್ದ್ ರಾಷ್ಟ್ರೀಯ ಶಾಲೆ ಇರುವ ಸ್ಥಳ ರಾಯಚೂರು.
ನಂತರ ತರುಣ ಸಂಘವನ್ನು ಕಟ್ಟಿದವರು ಯಾರು? ಕಲ್ಯಾಣ ಶೆಟ್ಟಿ, ದೊಡ್ಡಮೇಟಿ ಆನಂದಪ್ಪ, ರಮಾನಂದ ತೀರ್ಥರು, ಶರಣೇಗೌಡ ಇನಾಮದಾರ್. ಸರಿಯಾದ ಉತ್ತರ ಕಲ್ಯಾಣ ಶೆಟ್ಟಿ. ತರುಣ ಸಂಘವನ್ನು ಕಟ್ಟಿದವರು ಕಲ್ಯಾಣ ಶೆಟ್ಟಿ. ನಂತರ 40ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿದೆ? ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹಾವೇರಿ. ಸರಿಯಾದ ಉತ್ತರ ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಇದೆ. ಈ ಬಹುಆಯ್ಕೆ ಮಾದರಿಯ ಪ್ರಶ್ನೋತ್ತರ ಸರಣಿ ಮುಂದುವರಿಯುತ್ತೆ ಗೆಳೆಯರೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. TET, GPSTR, HSTR ಇತರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಾದರೂ ಸರಿಯೇ ಇಂತಹ ಈ ಒಂದು ಮಾದರಿಯ ಪ್ರಶ್ನೋತ್ತರಗಳು ತುಂಬಾ ಉಪಯುಕ್ತ ಅಂತ ಹೇಳ್ತಾ ವೀಕ್ಷಣೆಗಾಗಿ ಧನ್ಯವಾದಗಳು.